ಆ ರಾಹುಲ್ ಗಾಂಧಿ ಹೇಳಿಕೆಯನ್ನ ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡ್ಕೊಂಡಿದಾರಲ್ಲ, ಅಹಿಂದದ ನಾಯಕ, ಅಹಿಂದದ ನಾಯಕ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ತಮ್ಮ ಕುರ್ಚಿ ಉಳಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ, ತಮ್ಮ ಕುರ್ಚಿ ಉಳಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಒಂದೊಂದಾಗಿ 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 ಹೊರಗಡೆ ಬರ್ತಾ ಇದೆ. ಬಹುಶಃ ಅವರನ್ನ ಜೈಲಿಗೆ ಹಾಕಿದ್ರು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಅಲ್ಲಿ ಆ ಪಕ್ಷದವರಿಗೆ ಈಗಾಗಲೇ ಗೊಂದಲ ಸೃಷ್ಟಿ ಆಗ್ಬಿಟ್ಟಿದೆ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕು, ದೆಹಲಿಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅವರು ನಡೆದು ಬಂದಿರತಕ್ಕಂಥ ಜೀವನವನ್ನು ನೋಡಿದ್ದಾರೆ. ಅವ್ರಿಗೆ ಒಂದ್ ರೀತಿಯಾದಂತ ಯಾವುದೇ ರೀತಿಯಾಗಿರ್ತಕ್ಕಂಥ ಜವಾಬ್ದಾರಿಗಳು ಇಲ್ಲದತಕ್ಕಂಥ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಕ್ಕಂಥ ಒಬ್ಬ ನಾಯಕ. ಕಾಂಗ್ರೆಸ್ ಅಧ್ಯಕ್ಷರನ್ನು ಮಾಡಿದ್ರು ಅವರು, ಕಾಂಗ್ರೆಸ್ ಪಕ್ಷದವರು. ಅವರನ್ನ ಪ್ರಧಾನಿ ಮಾಡ್ಬೇಕಂದ್ರೆ ಸೋನಿಯಾ ಗಾಂಧಿ ಅವರು ಹಗಲು ಮತ್ತು ರಾತ್ರಿ ಕನಸ್ಕೊಂಡ್ರು. ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಆಗ್ಲಿಲ್ಲ ಪ್ರಧಾನಿ ಆಗೋದು. ಒಬ್ಬ ಮೌನಿ ಬಾಬಾನ ತಂದು ಕೂಡಿಸಿ ಅದರ ಹಿಂದೆ ಇಡೀ ಸೋನಿಯಾ ಗಾಂಧಿ ಫ್ಯಾಮಿಲಿ ಆಟ ಆಡಿದ್ರು. ರಾಹುಲ್ ಗಾಂಧಿ ಅವರು ಪ್ರಧಾನಿ ಮಾಡ್ಬೇಕಂತ ಹೇಳಿ ಬಹಳ ಗುದ್ದಾಡಿದ್ರು. ಆದ್ರೆ ಅವ್ರ ಬುದ್ಧಿಮಟ್ಟ ಅಷ್ಟೊಂದು ಚುರುಕಿಲ್ಲ. ಎಲ್ಲರೂ ಒಂದ್ ಕಡೆ ಹೋಗಿ ಸೋನಿಯಾ ಗಾಂಧಿ ಅವರು ಯಾವ್ದಾದ್ರು ಒಂದು ದೇವಸ್ಥಾನದಾಗ ಹೋಮ ಮಾಡಿಸಿ ಅವ್ರ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡಿಸ್ಕೊಳ್ಳೋದು ಒಳ್ಳೇದು. ಇರ್ಲಿ, ಆಗ ಅವರು ಏನೇನ್ ಮಾತಾಡ್ತಾರೆ ಯಾವ ಸಭೆದಲ್ಲಿ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಪಾರ್ಲಿಮೆಂಟ್ ಒಳಗೆ ಏನ್ ಮಾತಾಡ್ತಾರೆ?
ಶ್ರೀ ರಾಹುಲ್ ಗಾಂಧಿಯವರು ಲೋಕಸಭಾ ಸದಸ್ಯತ್ವ ಅನರ್ಹಗೊಳಿಸುವ ಕುರಿತು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಎಸ್ಸಿ ಮೋರ್ಚಾ ಬಾಗಲಕೋಟೆ ವತಿಯಿಂದ ಆಗ್ರಹಪೂರ್ವಕ ಮನವಿ ಸಲ್ಲಿಸುವುದೇನೆಂದರೆ, ಮೀಸಲು ರದ್ದತಿಗೆ ಕಾಂಗ್ರೆಸ್ ಚಿಂತನೆ ಇದೆ ಎಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಅಮೆರಿಕದ ಪ್ರವಾಸ ಸಂದರ್ಭದಲ್ಲಿ ವಾಷಿಂಗ್ಟನ್ನ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಸಂವಾದದಲ್ಲಿ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿಸುತ್ತೀರಿ ಎಂದು ಕೇಳಿದಾಗ, ನಮ್ಮ ಪಕ್ಷ ಮೀಸಲಾತಿ ರದ್ದತಿಗೆ ಚಿಂತನೆ ನಡೆಸುತ್ತಿದೆ, ಮುಂದಿನ ದಿನಮಾನದಲ್ಲಿ ಮೀಸಲಾತಿ ರದ್ದುಗೊಳಿಸುವುದಾಗಿ ಹೇಳಿಕೆ ನೀಡಿದ್ದು, ಭಾರತದ ಸಂವಿಧಾನದ ವಿರುದ್ಧ ನಡೆದುಕೊಳ್ಳುವ ವ್ಯವಸ್ಥಿತ ಸಂಚು ಕಾಂಗ್ರೆಸ್ ನಡೆಯಾಗಿರುವುದರಿಂದ ಅತ್ಯಂತ ತೀವ್ರವಾಗಿ ನಮ್ಮ ಪಕ್ಷ ವಿರೋಧಿಸುತ್ತಿದೆ ಮತ್ತು ಸಂವಾದದಲ್ಲಿ ಈ ರೀತಿಯ ಹೇಳಿಕೆಯಿಂದ ದಲಿತ ಸಮುದಾಯಕ್ಕೆ ದ್ರೋಹ ಮಾಡಿರುತ್ತಾರೆ. ಭಾರತ ದೇಶದ ಬಗ್ಗೆ ಹೊರದೇಶದಲ್ಲಿ ಅನಾವಶ್ಯಕ ಗೊಂದಲ. ಧನ್ಯವಾದ ಸರ್. ಧನ್ಯವಾದಗಳು ಸರ್.